Hi guys, welcome back to my YouTube channel. ನನ್ನ ಮುದ್ದು ಪುಟ್ಟ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನಿಮ್ಗೆಲ್ಲರಿಗೂ ಶಾಕ್ ಆಗ್ತಾ ಇರ್ಬೋದು, ಏನಿರೋ ಪೇಪರ್ಸ್ ಪೀಸಸ್ನ ಹಾಕ್ಕೊಂಡು ಕೂತಿದ್ದಾರೆ ಇವತ್ತು ಅಂತನ. ಸೊ ಬನ್ನಿ, ಈ ಥರ ಪೇಪರ್ ಪೀಸಸ್ನಲ್ಲೇ ಇವತ್ತು ಕ್ರಾಫ್ಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುತ್ತೆ ಮತ್ತು ಡೆಕೋರೇಷನ್ಗೆಲ್ಲನೇ ಭಾಳ ಸುಂದರವಾಗಿ ಕಾಣುತ್ತೆ. ಬ್ಯಾಕ್ ಡ್ರಾಪ್ಗೆಲ್ಲ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಅದ್ಧೂರಿಯಾಗಿ ಡೆಕೋರೇಷನ್ ಮಾಡ್ಬೋದು. ಸೊ ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಬಂದು sheets, A four size sheet ಏನು ಬರುತ್ತಲ್ಲ ಆ ಎ ಫೋರ್ ಸೈಜ್ ಶೀಟ್ ಈ ಥರ ಇರುತ್ತೆ. ಅದನ್ನು ಫೋಲ್ಡಿಂಗ್ ಮಾಡಿ ಈ ರೀತಿ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಪೇಪರ್ಸ್ ಪೀಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಟ್ ಮಾಡಿ ಇಟ್ಕೊಂಡಿರುವಂಥ ಪೇಪರ್ ಪೀಸಲ್ಲಿ ಇವಾಗ ನಾವು ಇವತ್ತಿನ ಕ್ರಾಫ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಿಮಗೆ ಯಾವ ಕಲರ್ ಬೇಕು ಫಸ್ಟು, ನಮ್ಮ ಕನ್ನಡ ರಾಜ್ಯೋತ್ಸವ ಎಲ್ಲೋ ರೆಡ್ ಅನ್ನೋದೇ, ಅಂದರೆ ಹಳದಿ ಮತ್ತು ಕೆಂಪುನ ಉಪಯೋಗಿಸ್ತೀವಿ. ಸೊ ಹಾಗಾಗಿ ನಾನಿಲ್ಲಿ ಮೊದಲಿಗೆ ಯೆಲ್ಲೋ ಕಲರ್ ಶೀಟ್ ತೊಗೊಂಡಿದ್ದೀನಿ. ಈ ಯೆಲ್ಲೋ ಕಲರ್ ಶೀಟಿಗೆ ಮೊದಲು ಈ ಎಡ್ಜಸ್ಸಿಗಿರುತ್ತಲ್ಲ ನೋಡಿ, ಈ ರೀತಿ ಓಪನಿಂಗ್ ಎಡ್ಜಸ್ಸು. ಸೊ ಈ ಎಡ್ಜಸ್ಸಿಗೆ ಈ ರೆಡ್ ಕಲರ್ ಶೀಟನ್ನ ಈ ರೀತಿ ಸ್ಟೇಪ್ಲರ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಥರ ಫೆವಿಕಾಲ್ ಯೂಸ್ ಮಾಡ್ತಾಯಿಲ್ಲ, ನಾನು ಯೂಸ್ ಮಾಡ್ತಾ ಇರೋದು ಬರೀ ಸ್ಟೇಪ್ಲರ್ ಮಾತ್ರ. ಸೊ ಇದನ್ನು ಮತ್ತೆ ಈ ರೀತಿ ಎಡ್ಜಸ್ನ ಈಕ್ವಲಾಗಿ ಇಟ್ಕೊಂಡು ಈ ಯೆಲ್ಲೋ ಕಲರ್ ಶೀಟ್ ಏನಿದೆಯಲ್ಲ ಇದನ್ನು ಈ ರೀತಿ ಇಟ್ಕೊಳ್ಳಿ. ನಂತರ ಸೇಮ್ ಏನು ಸ್ಟೇಪ್ಲರ್ ಮಾಡಿದ್ವಲ್ಲ ಸ್ಟೇಪ್ಲರ್ ಮಾಡ್ತಾ ಬರಬೇಕು. ಸೊ ಗೈಸ್, ನಿಮ್ಗೆ ಎಷ್ಟು ಉದ್ದ ಬೇಕು ನಿಮಗೆ ಅಷ್ಟು ಉದ್ದ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ಬೋದು. ಚಿಕ್ಕದಾಗೂ ಮಾಡ್ಬೋದು, ದೊಡ್ಡದಾಗೂ ಮಾಡ್ಬೋದು. ತುಂಬಾ ಸುಂದರವಾಗಿ ಯೂನಿಕ್ಕಾಗಿ ಸಖತ್ತಾಗಿ ಕಾಣುತ್ತೆ. ಸೊ ಇದು ಮಾಡೋದು ಭಾಳ ಸುಲಭ, ಎಷ್ಟು ಸುಲಭವಾಗಿ ಪಟ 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 ಅಂತ ನಾವು ಇದನ್ನು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈ ರೀತಿ one by one one by one ಕಲರ್ಸ್ಗಳನ್ನ ಜೋಡಿಸ್ಕೊಂಡು ಈ ರೀತಿ ಮಾಡ್ತಾ ಹೋಗಬೇಕು ಅಷ್ಟೇ. ನೋಡಿ ಗೈಸ್, ಈ ರೀತಿ ಎಷ್ಟು ಚೆನ್ನಾಗಿ ಎಲ್ಲೋ ರೆಡ್ ಎಲ್ಲೋ ರೆಡ್ಡು ಈ ರೀತಿ ನಿಮಗೆ ಹ್ಯಾಂಗಿಂಗ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಬ್ಯೂಟಿಫುಲ್ಲಾಗಿ ನೋಡಿ, ಆರ್ಟ್ ಶೇಪ್ ಎಷ್ಟು ಚೆನ್ನಾಗಿ ಆರ್ಟ್ ಶೇಪ್ ಬಂದಿದೆ. ಸೊ ನೋಡಿ, ಈ ರೀತಿ ನೀವು ಆರಾಮ್ಸೆ ಮಾಡ್ಬೋದು ಹ್ಯಾಂಗಿಂಗ್ಸ್ನ.
ಸೊ ಲಾಸ್ಟ್ ಎಡ್ಜ್ ಏನಿರುತ್ತಲ್ಲ, ಈ ಎಡ್ಜಿಗೆ ಜಸ್ಟ್ ಸ್ಟೇಪಲ್ ಕೊಟ್ಬಿಡಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಈ ರೀತಿ ನಿಮಗೆ ಹ್ಯಾಂಗಿಂಗ್ ರೆಡಿ ಆಗುತ್ತೆ. ಸೊ ಅದೇ ರೀತಿ ಇದೆಲ್ಲನೂ ಮಾಡ್ಕೊಳ್ಳೋಣ. ನೋಡೋಲ್ಲ ಗೈಸ್. ಸೊ ಅದೇ ರೀತಿ ಮೊದಲಿಗೆ ಯೆಲ್ಲೋ ಕಲರ್ ಶೀಟ್ನ ಈ ರೀತಿ ಉಲ್ಟಾ ತಗೊಳ್ಳಿ. ಸೊ ಈ ರೀತಿ ಉಲ್ಟಾ ತಗೊಂಡು ರೆಡ್ ಕಲರ್ ಶೀಟನ್ನ ಈ ರೀತಿ ಒಳಗಡೆ ಇಟ್ಟು ಪಿನ್ ಮಾಡಿ. ಸೊ ಈ ರೀತಿ ಪಿನ್ ಮಾಡಾದಮೇಲೆ ನಂತರ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡ್ಕೊಂಡ್ಮೇಲೆ ಮತ್ತೆ ಏನು ಬೇರೆ ಕಲರ್ ತ ಎಲ್ಲ ಹಳದಿ ಕಲರ್ ತೊಗೊಳ್ತೀವಲ್ಲ, ಒಂದು ಹಳದಿ ಕೆಂಪು ಹಳದಿ ಕೆಂಪು ಈ ರೀತಿ ಜೋಡಿಸ್ತಾ ಸ್ಟೇಪ್ಲರ್ ಪಿನ್ನಿಂದ ಪಿನ್ ಮಾಡ್ತಾ ಬರಬೇಕು. ಭಾಳ ಸುಲಭವಾಗಿ ನೀವು ಬೇಗನೆ ಮಾಡ್ಕೋಬೋದು ಗೈಸ್, ಏನು ಕಷ್ಟಪಡೋಷ್ಟೇ ಇಲ್ಲ, ಸುಲಭವಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಈ ಥರ. ಸೊ ಬರೀ ಹಳದಿ ಮತ್ತು ಕೆಂಪನ್ನೇ ಉಪಯೋಗಿಸಿ ಮಾಡಬೇಕು ಅಂತ ಏನಿಲ್ಲ, ನೀವು ಬೇರೆ ಬೇರೆ ಕಲರ್ಸ್ ಮಲ್ಟಿ ಕಲರ್ಸ್ ತೊಗೊಂಡು ಅದರಲ್ಲೂ ಈ ರೀತಿ ಕಟ್ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಡೆಕೋರೇಷನ್ಗೆಲ್ಲ. ಸೊ ಗೈಸ್ ನೋಡಿ, ಈ ರೀತಿ ಬಾರ್ಡರ್ಗಳು ರೆಡಿಯಾಗಿದೆ. ನೀವು ಬೋಲ್ಡ್ ಬೇಕಾದ್ರೂ ಮಾಡ್ಕೋಬೋದು, ಬ್ಯಾಕ್ ಡ್ರಾಪ್ ಬೇಕಾದ್ರೂ ಮಾಡ್ಕೋಬೋದು. ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ತುಂಬಾ ಮುದ್ದಾಗಿ ಒಂಥರ ಏನೋ ಅಂತೀವಲ್ಲ, ದೇವರಿಗೆ ಅಲಂಕಾರ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಆ ರೀತಿ ಚೆನ್ನಾಗಿ ಕಾಣುತ್ತೆ. ಸೊ ಗೈಸ್ ನೋಡಿ, ಈ ರೀತಿ ನಮಗೆ ಹ್ಯಾಂಗಿಂಗ್ ರೆಡಿ ಆಗುತ್ತೆ. ಎಲ್ ಹಳದಿ ಮತ್ತು ಕೆಂಪು ಪೇಪರಿಂದ ನಾವು ಮಾಡಿರುವಂಥ ಈ ರೀತಿ ಹ್ಯಾಂಗಿಂಗ್ಸ್ಗಳು ತುಂಬಾ ಚೆನ್ನಾಗಿ ಕಾಣುತ್ತೆ. ಕನ್ನಡ ರಾಜ್ಯೋತ್ಸವಕ್ಕೆ ನೀವು ಆರಾಮ್ಸೆ ಈ ರೀತಿ ಡೆಕೋರೇಷನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದೇ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಕಲರ್ ಪೇಪರ್ಸ್ಗಳಿಂದ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ನಿಮಗೆ ಬ್ಯಾಕ್ ಡ್ರಾಪ್ ರೆಡಿ ಆಗುತ್ತೆ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.